ದೊಡ್ಡಕ್ಕಿನ ಯಾವತ್ತೂ ಬಿಟ್ಕೊಡಂಗಿಲ್ಲ ಅವ್ರು. ಫಸ್ಟ್ ಮಾಡಿದ ದೊಡ್ಡಕ್ಕಿಗೆ.
ಹ್ಮ್ ನೀ ಏನೋ ಹೇಳಕ್ಕ, ದಿನಕ್ಕ ಒಂದ್ ಎರಡ್ ಮೂರ್ ಸಾರಿ ಯಾರು ನನ್ಗ ಮಾಡ್ತಾರ ನೋಡು.
ಏ ಹುಚ್ಚಿ, ನಿನಗ ಎರಡ್ ಮೂರ್ ಸತಿ ಮಾಡ್ತಿರ್ಬೇಕು, ನನಗ ನಾಲ್ಕೈದ್ ಸತಿ ಮಾಡ್ತಾರ ದಿನಕ್ಕ. ನಿನ್ ಮಗನಿಗೆ ಮೊದ್ಲೇ ಹೆಂಡತಿನಾ, ನನ್ಗ ಮೊದಲ್ ಮಾಡ್ತಾನಂದ್ರ ಕೇಳ ಒಳ್ಳೆ.
ಹ್ಮ್ ನೋಡತ್ತಿ, ನಿನ್ ಮಗ ನನ್ನ ಮೇಲೆ ಜೀವದನ, ನಾ ಸಣ್ಣಕ್ಕಿದೀನಿ ಅಂದ್ರು ಕೇಳವಳ್ಳಿಕ್ಕಿ.
ಸಣ್ಣಕ್ಕಿದಿ ಅಂದ್ರ ನಿನ್ಗೇನ್ ಬಂಗಾರ ಹತ್ತಿದನ?
ಆ ನಿನ್ಗೇನ್ ವಜ್ರ ಹತ್ತದನ ರೀ? ಈ ನಿಮ್ ದೊಡ್ಡ ಹೆಂಡ್ತಿದಾಳಲ್ರಿ, ಬರೀ ನನ್ ಜೋಡಿ ಜಗಳ ತೆಗಿತಾಳ್ರಿ, ನನ್ಗೆ ಮೊದಲ್ ನನ್ಗೆ ಮೊದಲ್ ಅಂತ ಹೇಳಿ. ನಾ ನಿಮ್ ಸಣ್ಣ ಹೆಂಡ್ತಿದೀನಿ, ನೀವ್ ನನ್ ಮೇಲೆ ಜೀವದಿರಿ, ನನ್ಗ ಮೊದಲ್ ಮಾಡ್ತೀರಿಲ್ರಿ? ಹೇಳ್ರಿ ಆಕಿಗ್, ಹೇಳಿದ್ರ ಕೇಳವಳ್ಳು.
ಅಲ್ಲ, ಏನಾತ್ ಈಗ? ಯಾರಿಗ್ ಮೊದಲು ಮಾಡಿದ್ರೇನು? ಇಬ್ಬರಿಗೆ ನಾನು ಒಬ್ಬನ ಎಲ್ಲ ಮಾಡೋದ.
ಅಯ್ಯ, ನೀವ್ ಒಬ್ರೇ ಇರೋದಕ್ಕೆ ಪ್ರಾಬ್ಲಮ್ ಆಗಿರೋದೀಗ. ನೀವ್ ಕರೆಕ್ಟ್ ಗೆ ಹೇಳ್ರಿ ಈಗ ನನಗ ಫಸ್ಟ್ ಮಾಡೋದೆ ಅಂತ, ಯಾಕಂದ್ರ ನಾ ಮೊದ್ಲೇದಕ್ಕಿ. ಏನು ತಂದರೆ
ಇಲ್ಲಿ ಬಂದರೆ
ಸೇವೆ ಮಾಡು. ನೋಡು ಎಷ್ಟ್ ಚಂದ ಬಂದಾವ್ ರೀಲ್ಸ್.
ಹ್ಮ್ ಹೌದ್ ನೋಡಕ್ಕ, ನಾವಿಬ್ರು ಒಂದೇ ಗಂಡಗ್ ಮದ್ವೆಯಾಗಿ ಬಾಳ್ ಚಲೋ ಕೆಲ್ಸ ಮಾಡೀವಿ. ಇಲ್ಲಂದ್ರ ಬ್ಯಾರೆ ಊರಾಗ ಮಾಡ್ಕೊಂಡ್ ಹೋಗಿದ್ರ ಎಲ್ ರೀಲ್ಸ್ ಮಾಡುದಾಕಿತ್ ಇಬ್ರು ಸೇರಿ.
ಹೂನ್ವಾ, ನೀ ಬ್ಯಾರೆದನಿಗಿ ನಾ ಬ್ಯಾರೆದನಿಗ್ ಮಾಡ್ಕೊಂಡಿದ್ರ ಇಷ್ಟ್ ಚಂದ್ ರೀಲ್ಸ್ ಎಲ್ ಮಾಡ್ತಿದ್ವಿ ನಾವು.
ಹ್ಮ್ ಹಾ ಹ್ಮ್ ನನ್ಗೂ ಶೇರ್ ಮಾಡು.
ಇದಕ್ ಏನಿಲ್ಲ ಅಂದ್ರುನು ಒಂದ್ ಐದ್ನೂರ್ ಲೈಕ್ಸ್ ಬರ್ಬೋದ್ ನೋಡ, ಹೌದಿಲ್ಲ?
ಹಾ ಬರ್ಬೋದು ಬರ್ಬೋದು. ಹ್ಮ್
ಹ್ಮ್
ಆದ್ರೂ ಏನೇ ಹೇಳಕ್ಕ, ನಾವಿಬ್ರು ಒಂದೇ ಗಂಡಗ್ ಮದ್ವೆ ಆದ್ರೂನು ನಮ್ ಮನಿಯವ್ರು ನಿನ್ಕಿಂತ ನನ್ ಮೇಲೆ ಬಾಳ್ ಜೀವದಾರ್ ನೋಡು.
ಹಂಗೆಂಗ ದೀಪಾ?
ಹಂಗೆಂಗಂದ್ರ ಆ ನಮ್ ಮನಿಯವ್ರು ನಿನಕಿಂತ ಫಸ್ಟ್ ನನ್ಗ ಮಾಡ್ತಾರ, ಆಮೇಲೆ ನಿನಗ್ ಮಾಡ್ತಾರ.
ಏ ಹುಚ್ಚಿ, ನಿನಗ ಏನು ಗೊತ್ತಿಲ್ಲ. ದೊಡ್ಡಕ್ಕಿ ನಾ ಅದೀನಿ, ಫಸ್ಟ್ ನನ್ಗ ಮಾಡೋದು, ಹಿಂದಿಗಡೆ ನಿನಗ್ ಮಾಡೋದು.
ಹ್ಮ್ ಅದೇನ ಹೇಳಿ, ನೀ ಬರೀ ಸುಳ್ಳು ಹೇಳ್ತಿ. ಫಸ್ಟ್ ನನ್ಗ ಮಾಡುದವ್ರು, ಆಮೇಲೆ ನಿನಗ್ ಮಾಡುದು.
ನಿನಗ ನೋಡಿಲ್ ನೀ ಅಷ್ಟ, ನಿನ್ ಕಣ್ಣಾರ ನೋಡಿಲ್ಲ, ಫಸ್ಟ್ ನನ್ಗ ಮಾಡ್ತಾನ ಅವ.
ಹ್ಮ್ ನೀ ಎಲ್ಲಾ ಸುಳ್ಳು ಹೇಳಾಕತ್ತಿ. ನಾನು ಬಾಳ್ ಜೀವದಾರ ನನ್ ಮ್ಯಾಲ, ನನ್ಗ ಮಾಡುದವ್ರು.
ದೊಡ್ಡಕ್ಕಿನ್ ಬಿಟ್ಟು ಸಣ್ಣಕ್ಕಿ ಯಾಕ್ ಮೊದಲ್ ಮಾಡ್ತಾರ?
ಅಯ್ಯ, ನನ್ ಮ್ಯಾಲ ಜೀವದಾರ ಅಂತ ಹೇಳಿದ್ನಲ್ಲ.
ಮತ್ ನನ್ ಮೇಲೂ ಜೀವ ಅದಾನು.
ಇಲ್ಲ, ನೀ ಎಷ್ಟೇ ಆದ್ರೂ ದೊಡ್ಡಕ್ಕಿದಿ, ನಾ ಸಣ್ಣಕ್ಕಿದೀನಿ, ಅದಕ್ಕ ನನ್ ಮೇಲೆ ಬಾಳ್ ಜೀವದಾರ.
ದೊಡ್ಡಕ್ಕಿನ ಯಾವತ್ತೂ ಬಿಟ್ಕೊಡಂಗಿಲ್ಲ ಅವ್ರು. ಫಸ್ಟ್ ಮಾಡಿದ ದೊಡ್ಡಕ್ಕಿಗೆ.
ಹ್ಮ್ ನೀ ಏನೋ ಹೇಳಕ್ಕ, ದಿನಕ್ಕ ಒಂದ್ ಎರಡ್ ಮೂರ್ ಸಾರಿ ಯಾರು ನನ್ಗ ಮಾಡ್ತಾರ ನೋಡು.
ಏ ಹುಚ್ಚಿ, ನಿನಗ ಎರಡ್ ಮೂರ್ ಸತಿ ಮಾಡ್ತಿರ್ಬೇಕು, ನನಗ ನಾಲ್ಕೈದ್ ಸತಿ ಮಾಡ್ತಾರ ದಿನಕ್ಕ.
ಎಲ್ಲಾ ಸುಳ್ಳಕ್ಕ, ನೀ ಸುಳ್ಳು ಹೇಳ್ತಿ ಬರೇ.
ಸುಳ್ಳು ನಾ ಯಾಕ್ ಹೇಳಿ, ಬೇಕಾರ ಹೋಗ್ ಕೇಳವ್ರಿಗೆ.
ಹ್ಮ್ ಬರ್ಲಿ ತಡಿ ನೋಡುನಂತ, ಅವ್ ಯಾರಿಗ್ ಮಾಡ್ತಾನಂತ ಕೇಳ ಬಿಡುನಂತ.
ಹಾ ಕೇಳ, ಯಾರಿಗ್ ನಾ ಯಾಕ್ ಅನ್ಸ್ಬೇಕಾಗೈತಿ?
ಹ್ಮ್ ನಾನು ಅಂಜಂಗಿಲ್ಲ, ಕೇಳುನ್ ತಡಿ ನೋಡುನ್.
ಹಾ ಆಯ್ತಾ ಕೇಳೋಣ.
ಅವ ಯಾರಿಗ್ ಮಾಡ್ತಾನಂತ ಇವತ್ತ ಇತ್ತರ್ಥ ಮಾಡ್ಬಿಡು. ನಡಿ ನಡಿ, ತಳಗ್ ಹೋಗುನ್ ನಡಿ.
ಹಾ ಆಯ್ತ್ ನಡಿ ಹೋಗುನು.
ರೀಲ್ಸ್ ಸಾಕ್, ಎಲ್ಲಾ ಸಾಕು, ನೀ ಬರೀ ಇದ ಮಾತಾಡ್ತಿ.
ಹ್ಮ್ ನಡಿ. ಅದ್ನ ಮಾತಾಡ್ತಂದ್ರಿ ಹೆಂಗ್ ದೀಪಾ? ವಯಸ್ನ ದೊಡ್ಡಕಿನ, ಪೊಸಿಷನ್ the ದೊಡ್ಡಕಿನ, ನಿನ್ನೆ ಮೊನ್ನೆ ಬಂದ್ ನನಗ ಊರ್ದೆ ಮಾತಾಡತ್ತಿದೀನಿ.
ಹ್ಮ್
ಇಲ್ ನೋಡಿಲೆ, ಫಸ್ಟ್ ಅವ್ರು ನೋಡಿದ್ದು ನನ್ನ, ಮಾಡಿದ್ದು ನನ್ನ, ಎಥೋ ಮಾಡ್ಕೊಂಡಿದ್ದು ನನ್ನ.
ಹ್ಮ್ ನಿನ್ ಮಾಡ್ಕೊಂಡ್ರ ಆಮೇಲೆ ಹಿಂದ ಬೆನ್ನಿಂದ ನನ್ನು ಮಾಡ್ಕೊಂಡ್ರಲ್ಲ.
ಅದೇ ತೋರ್ಸಿರ್ಬೇಕ್ ನಿಂದು ವಯ್ಯಾರ, ಅದಕ್ಕ ಮಾಡ್ಕೊಂಡ್ ನಾನು.
ಹ್ಮ್ ಮತ್ತ ನೀನು ತೋರ್ಸಿ ಮಾಡ್ಕೊಂಡೇನ್ ಹಂಗ ನಾನು ತೋರ್ಸಿ ಮಾಡ್ಕೊಂಡಿದ್ದು ವಯಾರ.
ನನ್ ನನ್ ಹಿಂದ್ ಬಂದಾಕಿ ನೀನ್ ಸುಮ್ ಹಂಗ ಇರ್ಬೇಕ್ ಮುಚ್ಕೊಂಡ.
ಯಾಕ್ ನೀನು ಮುಚ್ಕೊಂಡಿರು? ನೀನು ಬಾಳ್ ಮಾತಾಡಕತ್ತಿ ನೋಡ್. ನಿನಗ ಒಬ್ಬನೇ ಗಂಡ ಅಲ್ಲವ, ನನಗೂ ಗಂಡನೇ.
ಏ ನಾ ಮೊದ್ಲೇದಕ್ಕಿದೀನ
ನಾ ಹಿಂದಾಗಡಕ್ಕಿದೀನಿ.
ನೋಡ, ನೀ ಹಿಂಗ್ ಮಾಡಿದ್ರ ನಮ್ಮ ಮನೆಯವ್ರಿಗೆ ಹೇಳ್ತೀನಿ ನಾನು.
ಹ್ಮ್ ನಾನು ಹೇಳ್ತೀನಿ, ನಿಮ್ ಮನೆಯವ್ರ ಒಬ್ನೇ ಅಲ್ಲವ, ನನ್ ಮನೆಯವನು ಅದಾನ, ನಾನು ಹೇಳ್ತೀನಿ.
ಮತ್ ಬಂದಾಳಿಲ್ಲಿ ನನ್ಗೂ ಪೆಸ್ಟ್ ಮಾಡುದು ಎರಡ್ ಮೂರ್ ಸತಿ ಮಾಡ್ತಾನು ಅಂತ.
ಹ್ಮ್ ಮತ್ತ ಅದಕ್ಕೆ ನೀನ್ ಹೊಟ್ಟೆ ಉರ್ಯಾಕತೈತ್ ನೋಡು.
ಅದೇ ನನಗ ನನಗ್ ಮಾಡುದ್ ಬಂದ್ ನೋಡಿದೆ ನೀ?
ಹ್ಮ್ ಅದಕ್ಕೆ ಹೇಳಾತಿಲ್ಲ, ನೀನ್ ಬಾಳ ಹೊಟ್ಟೆ ಉರ್ಯಾಕತೈತ್ ನೋಡು.
ಹಾ, ನನ್ ಮೇಲೆ ಕಾಜಿ ಅದಾನ.
ಹ್ಮ್ ಹಂಗೇನಿಲ್ಲ, ನನ್ ಮೇಲ್ ಕಾಳಜಿ ಅದನವ.
ಅವ ಮಾಡುದ್ ನೋಡಿದ್ರ ನಿನ್ಗೆ ಗೊತ್ತಾಕೈತಿ ನನ್ ಮ್ಯಾಲ ಅವ ಎಷ್ಟ್ ಕಾಜಿ ಅದಾನಂತ ಹೇಳಿ.
ಹ್ಮ್ ಏನ್ ಮಣ್ಣು ಗೊತ್ತಾಕೈತಿ, ನೀ ತೋರ್ಸಿದ್ರ ಗೊತ್ತಾಕೈತಿ.
ಆ ನಿಂದ್ ತೋರ್ಸಿ ನೀ
ಹ್ಮ್ ಅದಕ್ಕ ನಾನ್ ತೋರ್ಸಿಲ್ಲತ್ತ ನೀನ್ ತೋರ್ಸತ್ ಹೇಳಾಕತ್ತಿದ್ ನಾನು.
ಎದಕ್ ಕಿರಿಕಿರಿ ಹಚ್ಚಿದಿ? ಈಗ ಏನು ನಿನಗ ನಿನ್ ಪ್ರಾಬ್ಲಮ್ ಏನ?
ಆ ನನ್ ಪ್ರಾಬ್ಲಮ್ ಏನ್ ಗೊತ್ತಾನ, ಈಗ ಅವ ಬರ್ಲಿ, ಅವ ಯಾರ್ ಮ್ಯಾಗ ಕಾಳಜಿ ಅದಾನ, ಯಾರಿಗ್ ಏನ್ ಮಾಡ್ತಾನ ಅದ್ ಕೇಳು. ನತ್ ನಡಿ ನಡಿ ಕೆಳಗ್ ನಡಿ ಮೊದ್ಲ್ ನೀನು.
ಆಯ್ತಾ ನಡಿ ಬಾ ಬಾ. ನಿಂದು ದಿಮಾಕ್ ಬಾಳ ಆಗೈತಿ ನಿನಗ. ಅವಾಗಿಂದ ಹೇಳಾತೀನಿ ನನಗೆ ಫಸ್ಟ್ ಮಾಡ್ತಾನಂತ, ಆದ್ರೂ ನಂಬವಲ್ಲಿಲ್ಲ. ಬಾ ಪ್ರೂವ್ ಮಾಡ್ತೀನಿ ಬಾ ನಾ.
ಹ್ಮ್ ನಡಿ ನಡಿ, ಅವ ಯಾರಿಗ್ ಫಸ್ಟ್ ಮಾಡ್ತಾನ ಏನ್ ಅಂತೇಳಿ ನೀನು ನೋಡಾಕ.
ಯಾಕ ಯಾರು ಬಿದ್ದಂತ ಬರ್ತಾವಲ್ಲ ಇವು?
ನೋಡತ್ತಿ ಈಕಿ ಹೆಂಗ್ ಮಾಡ್ತಾಳ. ನಿನ್ ಮಗನಿಗೆ ಮೊದ್ಲೇ ಹೆಂಡ್ತಿನಾ, ನನ್ಗ ಮೊದಲ್ ಮಾಡ್ತಾನಂದ್ರ ಕೇಳವಳ್ಳೆ.
ಹ್ಮ್ ನೋಡತ್ತಿ, ನಿನ್ ಮಗ ನನ್ನ ಮೇಲೆ ಜೀವದನ, ನಾ ಸಣ್ಣಕ್ಕಿದೀನಿ ಅಂದ್ರು ಕೇಳವಳ್ಳಿಕ್ಕಿ.
ಸಣ್ಣಕ್ಕಿದಿ ಅಂದ್ರ ನಿನ್ಗೇನ್ ಬಂಗಾರ ಹತ್ತಿದನ?
ಆ ನಿನ್ಗೇನ್ ವಜ್ರ ಹತ್ತದನ?
ಅಯ್ಯಯ್ಯವ್ವ ನನ್ನ ಬಾರ ಅಲ್ಲ, ನಾವು ಇದ್ದೇವ ಹಿಂಗಿದ್ದಿಲ್ಲವ, ಇವಂತವ ಜೊತೆ ಅದಾವ ಅಂತ ಎರಡು ಇವ ಒಂದಂದ್ರೆ ಎರಡು ಜೊತೆ ಮಾಡ್ಕೊಂಡು ನನಗೆ ಮೊದಲು ಮಾಡ್ತಾನ, ನನಗೆ ಮೊದಲು ಮಾಡ್ತಾನ ಅಂತ ಇದಂತತೆ, ನನಗೆ ಮೊದಲು ಮಾಡ್ತಾನಂತ ಅದಂತತೆ. ಇವ್ ಎರಡು ಕಟ್ಟು ಬೇಚ್ ಅದಾವ ಯಪ್ಪ ನಿನಗ. ಆ ಇವನ್ ತಗೊಂಡ್ ಬೇಸ್ ತಗೊಂಬಂದು ನೋಡಿ ನಾಡು. ಆ ಅಯ್ಯಯ್ಯವ್ವ,
ಅತ್ತಿ ನೀ ಹೇಳಾಕಿಗೆ.
ಅತ್ತಿ ನೀ ಹೇಳಕ್ಕಿಗೆ.
ಇಂಥವೆಲ್ಲ ಹೇಳವ ಕೇಳವ. ನಾವು ಬಾಳೆ ಮಾಡಿದ ಹಿಂಗ್ ಮಾಡಲ್ಲ. ನೀವಂತಾರ ನಿಮ್ಮ ಕೋಳಿಗಳು ಸೊನ್ಯಾರ್ದು, ನಿಮ್ಮಂತ ಸೊನ್ಯಾರ್ದು ಎಲ್ಲಿ ನೋಡಿಲ್ಲ ನಾ. ನನಗೆ ಮೊದಲು ಮಾಡ್ತಾನ, ನನಗೆ ಮೊದಲು ಮಾಡ್ತಾನ. ಅಯ್ಯೋ ಅಯ್ಯವ್ವ, ಅನ್ಯಾಯ ಬಡ್ಕೋಬೇಕ ನಾನು? ಆ
ಅತಿ ನೀ ಆಕಿಗ್ ತಿಳಿಸ್ ಹೇಳ್ದೆ, ನಾನೇ ಹೇಳಾಕಿಗೆ.
ಅಯ್ಯಯ್ಯವ್ವ,
ಅತ್ತಿ ಆಕಿ ದೊಡ್ಡಕ್ಕಿದಾಳ, ಆಕಿಗ್ ತಿಳಿಸ್ ಹೇಳ ನೀ ಮೊದಲ.
ಅಲ್ಲ ಅಲ್ಲ, ನೀವು ಇಂಥವು ಗುದ್ದಾಡ್ತಾರ ಅಂದ್ರೆ ನಾನು ಇಲ್ಲ, ನನಗ ಹುಚ್ಚಿಡ್ಬಾರ್ದು.
ಹೇಳ, ನನಗೆ ಮೊದಲ್ ಮಾಡ್ತಾನಂತ.
ಆ ಬಾಳದ ಬದುಕಿಂದ ಇದು ನೀವು ಮಾತಾಡೋದು. ಅಯ್ಯಯ್ಯ, ನಿಮ್ಮ ಕೋಡಿಗಳ ಎಂತ ಮಾಡ್ಕೊಂಡ ಯಾವ ಇವನ? ಆ ಅಲ್ಲ, ಒಂದ್ ಸ್ವಲ್ಪ ಐತೆ ನಿಮಗ ಮಾನ ಮರದಿ.
ಹ್ಮ್
ಏ ನಿಮ್ಮ ಕಬರಿಗೇಡಿಗಳ,
ನಾ ಏನೂ ಅಂದಿರ್ಲಿಲ್ಲ ಅತ್ತಿ, ಈಕಿನೇ ಶುರು ಮಾಡ್ದಕ್ಕೆ.
ನನಗ್ ಮೊದಲು ಮಾಡ್ತಾನಂತ ಈಕೆಂತಾಳ. ಈ ಸಸ್ಯ ಸಣ್ಣ ಸಸ್ಯ ನನಗೆ ಮೊದಲು ನಾ ಸಣ್ಣಕ್ಕೆ ಅಂತ ಈಕೆಂತಾಳ. ಆ ಸಣ್ಣ ಅಕ್ಕಿ ಹಿರಿಯಕ್ಕಿ ಇಬ್ರು ಏಕೋ ಇಬ್ರು ಒಂದ್ ಕಟ್ಟಾಗಿ ಹೋದ್ರ ಅದಕ್ಕಂತಾರ. ಹೌದು, ಒಂದಕ್ಕೆ ಎರಡು ಜೊತೆ ಮಾಡ್ಕೊಂಡಾನ. ಆ ನೀವಿಬ್ರು ಒಂದ್ ಕಟ್ಟಾಗಿ ಹೋಗ್ಬೇಕನ? ನನಗ್ ಮೊದಲು ಮಾಡ್ತಾನ ನಿಮ್ಮ ಅಮ್ಮನ. ಅಯ್ಯ ಅಯ್ಯ, ನಿಮ್ಮ ಕೋಳಿಗಳ ಈಗಿನ ಕಾ ಈ ಆದ್ರ ಮೊದಲು ಮಂದಿಗಟ್ಟ ಈಗಿನ ಮಂದಿ ಇಲ್ಲವ. ನಾನು ಬರೇ ಗುದ್ದಾಡಲ್ಲ ಮಾಡ್ತೀರಿ ನೀವು. ಹಾ, ನಿಮ್ಮ ಕೋಳಿಗಳು ಸೊನ್ನೆ ಆದ್ವ.
ಅತ್ತಿ, ನಿಮ್ಗೇನು ಗೊತ್ತಾಗಂಗಿಲ್ಲ. ನಿಮ್ ಮಗ ಬರ್ಲಿ, ಇವತ್ತ ಖರೆ ವಿಷಯ ಆಗಬೇಕ.
ಹ್ಮ್ ಹೌದತ್ತಿ, ಬರ್ಲಿ ನಿನ್ ಮಗ ಮಾಡು ಮತ್ ಕರೌಶ.
ಅಯ್ಯ ಯಾ ಯಾರೋ ಬೇಸ್ ಜಡ್ಜ್ ಮಾಡ್ಕೊಂಡ ನನಗ ಮೊದಲು ಮಾಡಕ್ ನೀನ್ ಅಂತಿದ್ದಿ, ನನಗ ಮೊದಲು ಮಾಡ್ತಿ ಇದಂತ ಇಬ್ರು ನೋಡ್ಬಾರಕ್ ಅವೇ ಏನ್ ಮಾಡ್ಬೇಕು? ಆ
ಹ್ಮ್ ಅವನೇ ಕೇಳೋನು.
ಮಾಡವ ಅವನೇ ಹೇಳ್ಬೇಕ ಯಾರಿಗ್ ಮೊದಲ್ ಮಾಡ್ತಾನತ್ತ.
ಅಯ್ಯ ಅಯ್ಯವ್ವ, ಹೆಚ್ಚಾದಕ್ಕೆ ಬಂದವ ನೀನು ಹೆಚ್ಚಾದಕ್ಕಿ ಈಕಿ ಹೆಚ್ಚಾದಕ್ಕಿ.
ಹ್ಮ್ ಒಂದ್ಲು.
ಆ ಒಬ್ರ ಶಾಂತ ಅಂದ್ರೆ ಇಬ್ರು ಸತ್ಯದಾಗ. ಆ ಒಂದ್ ಸ್ವಲ್ಪ ತಿಳುವಳಿಕೆ ಐತೆ ನಿಮಗ? ಆ ನೀನ್ ಇರಲ್ಲ, ನೀನ ತಿಳುವಳಿಕಿಲ್ಲ, ಇದು ಸಣ್ಣಕ್ಕಿಲ್ಲ, ಇದಕ್ಕೂ ತಿಳುವಳಿಕಿಲ್ಲ. ಆ ದೊಡ್ಡ ದೊಡ್ಡ ಅಲ್ಲ, ಹೊಸ ಗುಣ ಯಾವ ಚಲೋ ಇರ್ತೈತಿ ಅದ ದೊಡ್ಡದು. ಆ ಒಂದಾರಿ ಇಲ್ದು ಮಾತಾಡಿದ್ರೆ ಏನ್ ಮಾಡ್ತಿದ್ದೆ ನೀವು?
ಹ್ಮ್
ಕೊಡುವ ಅಲ್ಲ ಕೊಡುವ ನೀವೆಂತ ಬಂದು ಮನುಷ್ಯನ ಜೊತೆ ಆದ್ರಿ.
ಏ ಅತ್ತಿ, ನಿನ್ಗೇನು ಗೊತ್ತಾಗಂಗಿಲ್ಲ, ನಡಿ ನೀ ಒಳಗ.
ಹ್ಮ್ ಹೌದತ್ತಿ, ನಿನಗೇನು ಗೊತ್ತಾಗಂಗಿಲ್ಲ, ನೀ ಸುಮ್ಮ ಒಳಗ್ ಹೋಗ್, ನಿನ್ ವಯಸ್ಸಾಗೈತಿ.
ಹೌದೌದೌದು, ನೀವು ಯಾಕಂದ್ರ ಯಜಮಾನ್ ಮನುಷ್ಯರು, ನಾವ್ ಸಣ್ಣ ಹುಡುಗಿ, ನಮ್ಗ್ ಗೊತ್ತಾಗಲ್ಲವ. ನೀವ್ ಹೇಳೋದು ಬರಬರ ಐತೆ, ನೀನ್ ಹೇಳೋದು ಬರಬರ ಐತೆ. ಆಗ ನೀವ್ ಇಷ್ಟು ಹಂಗ್ ಮಾಡ್ರಿ, ಇಷ್ಟು ಹಂಗ್ ಕುಂಟೆ ನಾವ್ ಒಪ್ಪಿ ನೋಡಿ.
ಬರ್ಲಿ ಈಗ ನಮ್ಮ ಮನೆಯವ್ರು.
ಹ್ಮ್ ನಿಮ್ ಮನೆಯವ್ರು ಅಷ್ಟೇ ಅಲ್ಲ, ನಮ್ ಮನೆಯವ್ರು ಬರ್ಲಿ.
ಹಾ ಹ್ಮ್
ಹ್ಮ್
ರೀ ಬಂದ್ರಿ?
ಹಾ, ಬನ್ನಲ್ಲ.
ಈಕಿ ಅದಾಳಲ್ರಿ ಈಕಿ ನಿಮ್ ಸಣ್ಣ ಹೆಂಡತಿ, ನನ್ ಸೌತಿ.
ಹ, ಏನಂದ?
ಏನಂತ ಗೊತ್ತನ್ರಿ? ನಾ ನನಗೆ ಮೊದಲ್ ಮಾಡದವ್ರು ಅಂತಾಳ್ರಿ. ನೀವ್ ಹೇಳ್ರಿ ಆಕಿಗೆ, ನೀವ್ ನನ್ಗ ಮೊದಲ್ ಮಾಡದತ್ತ.
ರೀ, ಈ ನಿಮ್ ದೊಡ್ಡ ಹೆಂಡ್ತಿದಾಳಲ್ರಿ, ಬರೀ ನನ್ ಜೋಡಿ ಜಗಳ ತೆಗಿತಾಳ್ರಿ, ನನ್ಗೆ ಮೊದಲ್ ನನ್ಗೆ ಮೊದಲ್ ಅಂತ ಹೇಳಿ. ನಾ ನಿಮ್ ಸಣ್ಣ ಹೆಂಡ್ತಿದೀನಿ, ನೀವ್ ನನ್ ಮೇಲೆ ಜೀವದಿರಿ, ನನ್ಗ ಮೊದಲ್ ಮಾಡ್ತೀರಿಲ್ರಿ? ಹೇಳ್ರಿ ಆಕಿಗ್, ಹೇಳಿದ್ರ ಕೇಳವಳ್ಳು.
ಅಲ್ಲ, ಏನಾತ್ ಈಗ? ಯಾರಿಗ್ ಮೊದಲು ಮಾಡಿದ್ರೇನು? ಇಬ್ಬರಿಗೆ ನಾನು ಒಬ್ಬನ ಎಲ್ಲ ಮಾಡೋದ.
ಅಯ್ಯ, ನೀವ್ ಒಬ್ರೇ ಇರೋದಕ್ಕೆ ಪ್ರಾಬ್ಲಮ್ ಆಗಿರೋದೀಗ. ನೀವ್ ಕರೆಕ್ಟ್ ಗೆ ಹೇಳ್ರಿ ಆಕಿಗೆ ನನಗ ಫಸ್ಟ್ ಮಾಡೋದೆ ಅಂತ. ಯಾಕಂದ್ರ ನಾ ಮೊದ್ಲೇದಕ್ಕಿ.
ಹ್ಮ್ ನಾ ಎರಡನೇದಕ್ಕಿ ನನ್ಗ ಮಾಡುದಂತ ಹೇಳ್ರಿ ಆಕಿಗೆ, ಹೇಳಿದ್ರ ಕೇಳವಳ್ಳು.
ಅಲ್ಲ, ನೀವ್ ಅಂದ್ರ ಊಟ ಗೀಟ ಅಡಿಗೆ ಗಿಡಿಗೆ ಏನೂ ಮಾಡಿಲ್ಲ.
ಅಯ್ಯೋ, ಇದನ್ನೆಲ್ಲ ಪೆಂಡಿಂಗ್ ಇಟ್ಕೊಂಡು ಅಡಿಗೆ ಊಟ ಹೆಂಗ್ ಮಾಡ್ತಾರ್ರಿ?
ಹ್ಮ್
ಹೇಳ್ರಿ ಆಕಿಗೆ ಪದ್ಧತಿ.
ಮೊದಲ್ ಅಕ್ಕಿಗ್ ಹೇಳ್ರಿ, ನಾವ್ ಅಡ್ಗಿ ಗಿಡ್ಗಿ ಏನು ಮಾಡಲ್ಲ, ಇದು ಮೊದಲ ಫೈನಲ್ ಆಗ್ಬೇಕೀಗ.
ಇದು ಒಳ್ಳೆ ಕತೆ ಆತಲ್ಲ ಅಂತೀನಿ ನಾನ. ಈಗ ನಾ ಹೇಳಿನಿಲ್ಲ, ನೀನು ಮಾಡಿದ್ರು ನಾನಾ ಮಾಡೋದು, ನೀನು ಮಾಡಿದ್ರು ನಾನಾ ಮಾಡಿದ್ರು, ಯಾರಿಗ್ ಮೊದಲು ಮಾಡಿದ್ರೇನ? ಸುಮ್ ಇದ್ದು ಬಿಡೋ ಕಷ್ಟ ಅದ.
ಹಾ, ಹಂಗೆಂಗ್ ಬಿಡ್ತಾರ? ಮೊದಲ್ ಗೊತ್ತಾಗ್ಬೇಕದು ನೀವ್ ಯಾರಿಗ್ ಮೊದಲ್ ಮಾಡ್ತೀರತ್ತ.
ಹ್ಮ್ ಹ್ಮ್ ಗೊತ್ತಾಗ್ಬೇಕಿಲ್ಲ ಅಂದ್ರೆ ಈಕಿ ದಿನಾ ನಾಯಿ ಕಚ್ಚಾಡ್ದಂಗ್ ಜಗಳ ತೆಗಿತಾಳ.
ಅಟ್ಟೆ ಅಲ್ರಿ, ದಿನಕ್ಕ ಎರಡ್ ಮೂರ್ ಸತಿ ಮಾಡ್ತಾನಂತಂತ.
ಹ್ಮ್
ಅಕ್ಕಿಗ್ ಏನ್ ಗೊತ್ತು ನೀವು ನನಗ ನಾಲ್ಕೈದ್ ಸಲಿ ಮಾಡ್ತೀರಿ ಅಂತ.
ಅಯ್ಯಯ್ಯೋ ನೋಡ್ರಿ ಹೆಂಗ್ ಮಾತಾಡ್ತಾಳ, ನೀವ್ ಹೇಳ್ರಿ ನನಗ್ ಮಾಡಿದ್ದಂತ ಹೇಳಿ.
ಏ ಬಾಳ ಆತ್ ನಿಮ್ದು ಇಬ್ರದ. ಅಲ್ಲ ಇದೆಲ್ಲ ಹೇಳದ ಇದು ಇಬ್ಬರು ನೋಡ, ಅಕ್ಕ ತಂಗಿಯರ್ ಇಬ್ರು ಒಂದ ಮನ್ಯಾಗ ಅದಾರ, ಹೆಂಗೋ ಜಗಾಡಲ್ಲ ಅಂತ ನಾನ್ ತಿಳ್ಕೊಂಡಿನಿ. ನೀವ್ ಈಗ ಜಗಳ ಚಾಲು ಮಾಡ್ಬಿಟ್ರ ಅದ್ರ ಸಲಾಗ.
ಹ್ಮ್ ನೀವ್ ಅದನ್ನ ಕ್ಲಿಯರ್ ಮಾಡ್ರಲ್ಲ, ಜಗಳದಕ್ ಹಾಕಾವು.
ಹ್ಮ್
ಏ ಕ್ಲಿಯರ್ ಮಾಡಕ್ ಏನೈತಿ, ನಾ ಹೇಳಾಕತ್ತೀನಿಲ್ಲ. ನೀನು ಮೊದಲು ಮಾಡಿದ್ರೇನು, ನಿದು ನೀನು ಮೊದಲು ಮಾಡಿದ್ರೇನು, ಅದಾಗ ಯಾರು ಮೊದಲು ಮಾಡಿದ್ರೇನು?
ಆಕಿ ನನಗ ಹಂಗ್ಸಾತ, ನೀವ್ ಇದನ್ನ ಸುಮ್ಮ ಇದು ಮಾಡ್ಬ್ಯಾಡ್ರಿ, ನೀವು ಹೇಳ್ರಿ ಆಕಿಗೆ.
ಹ್ಮ್ ಆಕಿಗ್ ಹೇಳ್ರಿ ನೀವು ಮೊದಲ.
ಏ ನೀವೇನ್ ಗೊತ್ತಾ, ನಿನಗ ಮಾಡ್ಲಿಲ್ಲ ನೀನು ಮಾಡ್ಲಿಲ್ಲ ಅಂದ್ರ ನೀವ್ ಅವಾಗ ಕೇಳ್ಬೇಕ, ನನಗ್ ಯಾಕೆ ಮಾಡಕತ್ತಿ? ಒಟ್ ಇಬ್ರಿಗೆ ಮಾಡಾಕತ್ತೈತಿಲ್ಲ.
ಈಗ ಅದೇ ಪ್ರಾಬ್ಲಮ್ ಆಗತ್ತಿರೋದು. ನೀವು ಇಬ್ಬರಿಗೂ ಮಾಡ್ತೀರಿ, ಆದ್ರ ಮೊದಲ್ ಯಾರಿಗ್
ಹ
ಹ್ಮ್ ಹೌದ್ ನೋಡ್ರಿ, ಅದ ಮೊದ್ಲು ಯಾರಿಗ್ ಮಾಡ್ತೀರ ಅದ್ ಹೇಳ್ರಿ ನೀವು.
ಮಾಡ್ತೀರ ಅನ್ನೋದ್ ಬೇಕಾಗೈತಿ.
ಕೇಳಿ ಆಕಿ ಕಿವಿಯಾರ.
ನೀವ್ ಹೇಳ್ರಲ್ಲ.
ಹ್ಮ್ ಹೇಳ್ರಿ.
ಏನ್ ಹೇಳ್ರಿ, ನಾನ್ ತಿಳ್ ತಿಳ್ ಸಹಾಯ ಹೊಡೆದಿಡ್ತೀರಿ ನಾನು, ಹೇಳ್ರಿ ಹೇಳ್ರಿ ಅಂತ.
ಅಂದ್ರ ನೀವ್ ಆಕಿಗೆ ಮೊದಲ್ ಮಾಡ್ತೀರಿ, ಗೊತ್ತಾಯ್ತ್ ತೋರಿ ನನಗ.
ಆ ಇವ್ನವ್ನು ಎಷ್ಟ್ ಮರದಿಲ್ದ ಹೆಂಗ್ ಸಿದ್ದಾವ ಎಡ ಅಂತಿ ನಾನ. ಅಲ್ಲ, ನಾಲ್ಕು ಗ್ವಾಡಿ ಮಧ್ಯೆ ಇರೋ ವಿಷಯನ ತಗೊಂಬಂದು ದಾರಿ ನಿಂತಿರಲ್ಲ ಇಬ್ರು ಸೇರಿ ಇಲ್ಲಿ.
ಅಯ್ಯ ಏನ್ ಮಾತಾಡಕತ್ತೀರಿ ನೀವು?
ಹಾ ನೀವ್ ಹೇಳೋದನ್ನ ಹೇಳಾಕತ್ತಿ ನಾನು. ಅಲ್ಲ ಅವೆಲ್ಲ ಗಪ್ಪನ್ ಸಸ್ಪೆನ್ಸ್ ಗಂಡ ಹೆಂಡತಿ ಅಷ್ಟ ಗೊತ್ತಿರ್ಬೇಕು. ಅವೆಲ್ಲ ತಗೊಂಬಂದ್ ದಾರ್ಯಾ ಮಾತಾಡ್ತಾರ, ಯಾರ ಹೋಗೋರು ಬರೋರ್ ಕೇಳಿದಿರ ಏನ್ ಅನ್ಲಿಕ್ಕಿಲ್ಲ.
ಛೀ, ಎಷ್ಟ್ ನಾಚಿಕೆ ಬಿಟ್ಟವ್ರದಿರಿ ನೀವ, ಇಂಥದೆಲ್ಲಾ
ಯಾಕ
ಹ್ಮ್ ಏನ್ ಮಾತಾಡಕತ್ತೀರಿ?
ಮಾತಾಡ್ತಾರನೆ.
ನಾವೇನ್ ಹೇಳಾಕತ್ತೀವಿ, ನೀವೇನ್ ಹೇಳಾಕತ್ತೀರಿ?
ಅಲ್ಲ ಮತ್ ನೀವ್ ಹೇಳಿದ್ದ ಹೇಳಾಕತ್ತಿ ನಾನು. ಮತ್ತೆ ನೀನು ಮಾಡದ ನೀನು ಮಾಡದ ಯಾರಿಗಾರ ಮೊದಲು ಮಾಡ್ಲಿ ಅಂತವೆಲ್ಲ ಮಾತಾಡ್ತಾರನು?
ಅಯ್ಯೋ ಶಿವ ಶಿವ, ನಾವ್ ಅದ್ರ ಬಗ್ಗೆ ಮಾತಾಡತಿಲ್ಲ,
ಹ್ಮ್
ಹಾ
ನಾವು ಫೋನ್ ಹಚ್ಚೋದ್ರ ಬಗ್ಗೆ ಮಾತಾಡತ್ತಿರೋದು.
ಎ- ಎದ್ರದ
ನೀವು ಯಾರಿಗೆ ಫೋನ್ ಮೊದಲ್ ಮಾಡ್ತೀರಿ ಅನ್ನೋದು ಈಗ ಪ್ರಶ್ನೆ.
ಫೋನು. ಹ್ಮ್ ಹಾ ನನಗ್ ಎಷ್ಟ್ ಸರ ಫೋನ್ ಮಾಡಿರಿ, ಅಕ್ಕಿಗೆ ಎಷ್ಟ್ ಸರ ಫೋನ್ ಮಾಡಿರಿ ಅಂತ ಮಾತಾಡಕತ್ತೀವಿ ನಾವು.
ಮೊದಲ ಯಾರಿಗ್ ಫೋನ್ ಮಾಡ್ತೀರಿ ನೀವು?
ಹಾ ಫಸ್ಟ್ ನನ್ಗ ಮಾಡ್ತೀರಾ ಅಕ್ಕಿಗ್ ಮಾಡ್ತೀರಾ ಅಂತ.
ಏ ನಿಮ್ಮ ಬಾಯಾಗನ ಇದು ಇಡ್ಲಿ ಫೋನಿಂದ ಇದ
ಹಾ
ಹಾ
ಮೊದಲ ಹೇಳಬೇಕಿಲ್ಲ. ನಾ ಇವನು ಏನೇನೋ ವಿಚಾರ ಮಾಡ್ತೀನಿ.
ಹಾ ಆಯ್ತು, ಈಗ ಕ್ಲಿಯರ್ ಮಾಡ್ರಿ ನೀವು.
ಹ್ಮ್ ಹೇಳ್ರಿ, ಫೋನ್ ಯಾರಿಗ್ ಮಾಡ್ತೀರಿ?
ಯಾರಿಗ್ ಮೊದಲ್ ಫೋನ್ ಮಾಡ್ತೀರಿ?
ನನಗ್ ಮಾಡ್ತೀರಿ ನೀವು ಮೊದ್ಲ್ ಫೋನ್ ಹೇಳ್ರಿ.
ಹ
ಅಕ್ಕಿಗ್ ಮಾಡ್ತೀರಿ?
ಏ ನಿಮ್ಮ ಆಕಿ ಮಾಡ್ತೀರಿ ಈಕಿ ಮಾಡ್ತೀರಿ, ಈಗೇನ್ ಸಮಸ್ಯೆ ಬಂದಿರೋದ ಫೋನಿಂದ ಅದ ನಿಮ್ಮದ.
ಹೌದು.
ಹ್ಮ್
ನಿಮ್ ಇಬ್ಬರನ್ನು ಕಟ್ಟಿ ಗಾರಿ ಎಂತೆಂತದ ಬಗೆಹರ್ತೀನಂತ ಈ ಫೋನಿನ ಸಮಸ್ಯೆ ಬಗೆಹರಲ್ಲ. ತಮ್ಮ ಇಲ್ಲಿ ಫೋನ್ ತಮ್ಮ, ನೀನು ತುಂಬ ನೀನು ತುಂಬ. ಈ ಫೋನಿಂದನೇ ಕಿರಿಕಿರಿ ಹತ್ತಿದ್ದಿಲ್ಲ ನಿಮ್ ಇಬ್ಬರಿಗೆ. ಈಗ ಈ ಫೋನ ಇಲ್ಲ ಅಂದ್ರೆ ಏನು ಸಮಸ್ಯೆ ಇಲ್ಲ ನಿಮಗ? ಆ ಅಲ್ಲ ಏನ ಪಾಪ ರೀಲ್ಸ್ ಮಾಡ್ಕೊಂತ ಕುಂದಿರ್ತಾವ, ಮನ್ಯಾಗ ಇರ್ತಾವ, ಮನಸ್ಸು ಬರಲ್ಲ ಅಂತ ಇಬ್ಬರಿಗೆ ಒಂದೊಂದು ಫೋನ್ ಕೊಡ್ಸಿದ್ರ ನೀವಿಂತ ಒಣ ಜಗಳ ತಕ್ಕಂದ ಅದೇನೋ ಅಂತಾರಲ್ಲ, ಮನಿ ಕೂತಿಂದ ಇನ್ ಯಾವ್ದ ಚಾಕ್ರಿ ಮಾಡಂತ ಆ ಕೆಲಸ ಮಾಡಾಕತ್ತೀರಿ ನೀವು.
ಅಂದ್ರ ಈಗ ಫೋನ್ ಇಸ್ಕೊಳ್ಳೋರ ನೀವ?
ಫೋನ್ ಇಸನದಲ್ಲ ಗುದ್ದನ ಒಂದ್ ಅಲ್ಮರಿ ಹಂಗ ಕೆಲ್ಸ ಮಾಡಬಿಟ್ಟು ಬಂದ ಇಲ್ಲಿ.
ಆ ಅಕ್ಕಿಗೆ ಫಸ್ಟ್ ಮಾಡ್ಕೋರಿ, ಕೊಡ್ರಿ ನನ್ ಫೋನ್.
ಹ್ಮ್ ಆಕಿಗೆ ಫಸ್ಟ್ ಮಾಡ್ರಿ, ನನ್ ಫೋನ್ ನನಗ್ ಕೊಡ್ರಿ ಮೊದಲು.
ಯಾಕೆ ಇಟ್ಟತನ ನನಗ್ ಫಸ್ಟ್ ನನಗ್ ಫಸ್ಟ್ ಅಂತಿದ್ರಿ, ಈಗ ಈಕಿ ಫಸ್ಟ್ ಮಾಡಿ ಈಕಿ ಫಸ್ಟ್ ಮಾಡಿ ಇದು ಚಲೋ ಆತನ?
ಹ್ಮ್ ಬ್ಯಾಡ, ಆಕಿಗೆ ಮಾಡ್ಕೋರಿ ಫಸ್ಟ್, ನನ್ ಫೋನ್ ಕೊಡ್ರಿ.
ಇಲ್ಲೋಡ, ನಾನ್ ಯಾರಿಗ್ ಫಸ್ಟ್ ಮಾಡ್ತೀನಿ ಅನ್ನೋದು ನಿಮ್ಮಿಬ್ಬರಿಗೆ ಗೊತ್ತಾಗದ ಬ್ಯಾಡದ ನನಗೆ ಎಷ್ಟ ಗೊತ್ತಿದ್ರೆ ಸಾಕ. ಮೊದಲ್ ನಿಮ್ಗೆ ಏನ್ ಗೊತ್ತಾಗ್ಬೇಕು ನಿಮ್ಗೆ ಅಂದ್ರ ಫಸ್ಟ್ ಅಡಿಗೆ ಯಾರ್ ಮಾಡ್ತೀರಿ ಅನ್ನೋದು ಗೊತ್ತಾಗ್ಬೇಕು ನಿಮ್ಗೆ ಅಷ್ಟ. ನಡಿ, ಒಬ್ರು ಅಡಿಗೆ ಮಾಡ್ರಿ, ಇನ್ನೊಬ್ರು ಕೆಲಸ ಮಾಡ್ಕೊಂಡ್ ನಡಿ, ಮುಂದಾಗ ನಡಿ.
ನಡಿ, ಮತ್ತೆ ಮಕ ಮಕ ನೋಡ್ಕೊಂತ ನಿಂತಾರೆ ಇಲ್ಲಿ. ಯಾರಿಗೆ ಮೊದಲು ಮಾಡಿದ್ರೇನು? ಫೋನ್ ಮಾಡಿದಾಗ ಎತ್ತಿ ಮಾತಾಡಿದ್ರೆ ಆಗಿ ಗೊತ್ತು.